ಪ್ರಹ್ಲಾದ್ ಜೋಶಿ ಅವರು ಮುಡಾ ವಿಚಾರದಲ್ಲಿ ರಾಜೀನಾಮೆ ಕೊಡ್ರಿ ಅಂತ ಕೇಳಿದ್ದಾರೆ. ನೀವು ಮೊದಲು ರಾಜೀನಾಮೆ ಕೊಡ್ರಿ ಜೋಶಿ ಅವರೇ. ಆ ಮೋದಿ ಅವ್ರ ಹಿಂದೋಗಿ ಹಿಂಗ ಟಿವಿ ಪೋಸ್ ಕೊಡೋದು ಬಿಟ್ಟು ಬಿಟ್ರಿ ಹಿಂಗ ಏನೇನು ಇಲ್ಲ ನಿಮ್ಮದು ಕಾಂಟ್ರಿಬ್ಯೂಷನ್, ಏನೇನು ಇಲ್ಲ, ಯಾವ ಅಭಿವೃದ್ಧಿನ ಏನು ಮಾಡಿಲ್ಲ ಜೋಶಿ ಅವರೇ ನೀವು. ಪ್ರಹ್ಲಾದ್ ಜೋಶಿ ಅವರೇ ಆರಿಸೋಗೋದು, ಸೀಟ್ ಇಟ್ಕೊಂಬಿಡೋದು ಮೋದಿ ಅವ್ರ ಹಿಂದನ. ಮೋದಿ ಅವ್ರ ಹಿಂಗದ್ರ ಇಲ್ಲಿ ಸೈಡ್ಗೆ ಹಿಂಗ್ರಿ, ಟಿವಿ ಕಾಣ್ಬೇಕ್ರಿ ಪ್ರಹ್ಲಾದ್ ಜೋಶಿ ಅವರೇ. ಆದ್ರಿಂದ ನೀವು ಕರ್ನಾಟಕದಿಂದ ಹೋದಂತ ಸಂಸದರಾಗಿ ಮಂತ್ರಿ ಸ್ಥಾನ ಸಿಕ್ಕರು ಕೂಡ ನೀವು ಕರ್ನಾಟಕಕ್ಕೆ ಯಾವುದೂ ಉಪಯೋಗ ಇಲ್ಲ. ನೀವೇನಾದರೂ ಉಪಯೋಗ ಆಗ್ತವಿ ಅನ್ನೋದಿದ್ರೆ, ಕರ್ನಾಟಕ ಕನ್ನಡಿಗರಿಗೆ ಏನಾದರೂ ಉಪಕಾರ ಮಾಡ್ತವೆ ಅನ್ನೋದಿದ್ರೆ, ಐವತ್ತು ಬರೀ ಐವತ್ತು ಸಾವಿರದವರೆಗೆ ಎರಡ್ ಸಾವಿರದ ಏಳರಾಗ ಸೋನಿಯಾ ಗಾಂಧಿ ಮಾಡಿಸಿದ್ರು ಮನಮೋಹನ್ ಸಿಂಗ್ ಹೇಳಿ ಐವತ್ತು ಸಾವಿರ ರೂಪಾಯಿ ರೈತರ ಸಾಲನ. ನೀವು ಏನಾರ ನಿಜವಾದ ರಾಜಕಾರಣಿ ಆಗಿದ್ರೆ ನನ್ನ ಸವಾಲು ಸ್ವೀಕಾರ ಮಾಡ್ರಿ. ನೀವು ನನ್ನ ಸವಾಲು ಸ್ವೀಕಾರ ಮಾಡ್ರಿ, ನಾನು ಸ್ವೀಕಾರ ಮಾಡ್ತಾನೆ. ಆ ಇಡೀ ದೇಶದ ಐವತ್ತು ಸಾವಿರದವರೆಗೆ ರೈತರ ಸಾಲವನ್ನ, including nationalised and cooperative loans, ಐವತ್ತು ಸಾವಿರದವರೆಗೆ ಸಾಲ ಮನ್ನಾ ಮಾಡಿದ್ರಿ ಅಂದ್ರೆ ನಾನು ಕೇಂದ್ರ ಸರ್ಕಾರಕ್ಕೆ ಹತ್ತು ಲಕ್ಷ ಕೊಡ್ತೇನೆ. ಸವಾಲಿದು. ಮಾಡಿಸ್ಲಿಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಡಬೇಕು. ಎಲ್ಲರಿಗೂ ಏನ ಹತ್ತೊಂಬತ್ತು ಮಂದಿ ಬಂದಿರಲ್ಲ, ಜೆ ಡಿ ಎಸ್ ಸಮ್ಮಿಶ್ರವಾಗಿ ಹತ್ತೊಂಬತ್ತು ಮಂದಿ ಕರ್ನಾಟಕದ ಎಂ ಪಿಗಳು ಅದಿರಲ್ಲ, ಸಾಕು ಬರೀ ಕರ್ನಾಟಕದ ರೈತರದ್ದು ಮಾಡಿಸ್ಬಿಡ್ರಿ ಸಾಲ ಮನ್ನಾ. ಅಕ್ಕಿ ಕೊಡಕ್ ತಿಕಾಣಿಲ್ಲ ನಿಮಗೆ. ಕೇಂದ್ರ ಸರ್ಕಾರ ನಮಗೆ ಫುಡ್ ಫುಡ್ ರೈಟ್ ಕೆಳಗೆ, ಆ ಫುಡ್ ಆಕ್ಟ್ ರೈಟ್ ಕೆಳಗೆ ನಮ್ಮ ಅಕ್ಕಿ ನಮಗೆ ಕೊಡಕ ತಿಕಾಣಿಲ್ಲ. ನಮ್ಮ ಟ್ಯಾಕ್ಸ್ ಕೋಟಿ ಗಂಟ್ಲೆ ಕಟ್ತದವಿ. ನಮ್ಮ ಅಕ್ಕಿ ನಮಗೆ ಅದು ಬ್ಲೆಂಡ್ ಹಚ್ಚಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಮಾರಾಕ್ ಬಂದದಾರ ಮೋದಿ ಫೋಟೋ ಹಚ್ಚಿ. ಅದಕ್ಕೆ ನೀವು ರಾಜೀನಾಮೆ ಕೊಡ್ರಿ. ಸಿದ್ದರಾಮಯ್ಯ ಒಳ್ಳೆ ಜನಪರ ಕಾರ್ಯಕ್ರಮ ಕೊಡ್ತಾ ಇದಾರೆ. ಇವತ್ತು ಬಜೆಟ್ ಅನ್ನ ಅಲ್ಲ ಏರುಪೇರು ಮಾಡಿ ಅಲ್ಲೋಲ ಕಲ್ಲೋಲ ಮಾಡ್ಕೊಂಡು ಜನರಿಗೆ, ಹೆಣ್ಮಕ್ಳಿಗೆ ಮುಟ್ತಾ ಇದಾವ್ ರೊಕ್ಕ. ಹಾ, ಸಾಹುಕಾರರಿಗೆ, ಭ್ರಷ್ಟಾಚಾರಿಗಳಿಗೆ ಮುಟ್ಟೋದಿಲ್ಲದ ಬಡವರಿಗೆ. ಪಾಪ ಅವ್ರು ಬಿಡ್ರಿ, ಬಿಜೆಪಿ ಬಿಟ್ಟಿ ಸ್ಕೀಮ್ ಅಂದಾರ ಅವ್ರು ತಗೊಳೋದೇ ಅಲ್ಲ. ಬಿಟ್ಟಿ ಸ್ಕೀಮ್ ಅಂತ ಯಾರು ಪ್ರಚಾರ ಮಾಡ್ತಾರ ಅವ್ರ ಮನೆಗೆ ಎರಡು ಸಾವಿರ ರೂಪಾಯಿ ಮುಟ್ಟೋದಲ್ರಿ. ಯಾಕಂದ್ರೆ ಆತ್ಮಸಾಕ್ಷಿ ಐತೆ ಅವ್ರಿಗೆ. ಯಾ ಆತ್ಮಸಾಕ್ಷಿ ರೀ? ಮೊದಲು ಬಿಜೆಪಿ ನುಗ್ಗಿ ತಗೊಳೋದು ಅದನ್ನ. ಯಾಕಂದ್ರೆ ಈ ಸರ್ಕಾರ ದಿವಾಳಿ ಆಗ್ಲಿ ಅಂತ, ಈ ಸರ್ಕಾರ ದಿವಾಳಿ ಆಗ್ಲಿ ಅಂತೇಳಿ ಅವರ ಟೂರ್ ಹೊಡ್ಯಾಕತ್ತಿದ್ರು ಮೊದಲು. ಬಿಜೆಪಿ ಬಿಜೆಪಿಯರ ಟೂರ್ ಹೊಡ್ಯಾಕ ಮಾಡ್ಸಕತ್ತಿದ್ರು, ಹೋಗ್ರಿ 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 ಕೆ ಎಸ್ ಆರ್ ಸಿ ನಷ್ಟ ಆಗ್ಲಿ ಅಂತ. ಏನಾಗೋದಿಲ್ಲ. ಸೃಷ್ಟಿಯ ನಿಯಮದ ವಿರುದ್ಧ ಕಾನೂನು ಸಂವಿಧಾನದ ಮುಂದೆ ನೀವೇನು ಪ್ರಯತ್ನ ಮಾಡಿದ್ರು ಏನೂ ಆಗೋದಿಲ್ಲ. ಆದ್ರಿಂದ ನೀವೇನು ಬಾಲಿಶ ಹೇಳಿಕೆ ಕೊಟ್ಟಿದ್ದೀರಿ ಅದನ್ನ ವಾಪಸ್ ತಗೊಳ್ರಿ. ಸಿದ್ದರಾಮಯ್ಯನಂತ ಅಪ್ಪಟ ಮುಖ್ಯಮಂತ್ರಿ, ನೀವು ಜೀವನದ ಮುಖ್ಯಮಂತ್ರಿ ಆಗೋದಲ್ಲ ಏನ್ರಿ. ನೀವು ಹೋಗ್ಬೇಕು, ಮೋದಿ ಅವ್ರ ಹಿಂದೆ ಸುಮ್ಮನೆ ಕುಂದ್ರಬೇಕು ಅಷ್ಟ ಜೋಶಿ ಅವರೇ, ಅಷ್ಟೇ. ನೀವು ಏನು ನಿಮ್ಮ ಸ್ವಾಯತ್ತತೆಯಿಂದ ಏನೂ ಆಗೋದಿಲ್ಲ.
ಮೊನ್ನೆನ ದಿಂಗಾಲೇಶ್ವರ ಸ್ವಾಮಿಯವರು, ಪೂಜ್ಯ ದಿಂಗಾಲೇಶ್ವರ ಸ್ವಾಮಿಯವರು ಸೈಲೆಂಟ್ ಆದ್ರು ಅಂತ ನೀವು ಗೆದ್ದಿದ್ದೀರ ಅಷ್ಟೇ. ಅಥವಾ ಅಲ್ಲಿ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಹಾಕಿದ್ರೆ ಧಾರವಾಡದಲ್ಲಿ ಅದೇ ವಿನಯ್ ಕುಲಕರ್ಣಿ ಇದ್ದಿದ್ರೆ ನೀವು ಗೆಲ್ತದ್ದಲ್ಲ. ವಿನಯ್ ಕುಲ್ ವಿನಯ್ ಕುಲಕರ್ಣಿ ಧಾರವಾಡ ಕಾಲಿಡಂಗಿಲ್ಲ ಅಂತಂದೇಳಿ ಆಗಿದ್ರಿಂದ ನಿಮ್ಮವೆಲ್ಲ ಬಾಲ ಬಿಚ್ಚಿದಾವ ಅಷ್ಟೇ. ಸೊ ಆ ಆದ್ರಿಂದ ನಮ್ಮ ಸಿದ್ದರಾಮಯ್ಯನವರು ಆ ಕ್ಷ ಇದನ್ನ ಮುಡಾ ಇದ್ರಾಗ ರಾಜೀನಾಮೆ ಕೊಡಬೇಕು, ಆಮೇಲೆ ಸಿದ್ದರಾಮಯ್ಯ ಅರೆಸ್ಟ್ ಆಕಾರ ಅಂತ ಹೇಳಿದಿರಿ. ಎಷ್ಟು ಎಷ್ಟು ಕೀಳು ಮಟ್ಟದ ಭಾವನೆ ನಿಮ್ಮವು. ಆ ಎಷ್ಟು ಕೀಳು ಮಟ್ಟದ ಭಾವನೆಗಳು ನಿಮ್ಮವು. ಸಿವಿಲ್ ಲಾ ಗೊತ್ತಿದೆ ನಿಮಗೆ? ನೀವು ಸಿವಿಲ್ ಲಾಯರ ನೀವು, ಪ್ರಹ್ಲಾದ್ ಜೋಶಿ ಅವರೇ, ನೀವು ಸಿವಿಲ್ ಲಾಯರ ನೀವು. ಪ್ಯೂರ್ ಸಿವಿಲ್ ಆಕ್ಟ್ ಅದು. ಟೂ ತೌಸಂಡ್ ಒಂದಲ್ಲಿ ಡೀಡ್ ಆಗಿದೆ ಅವರಿಗೆ. ಯಾರಿಗೆ? ಧರ್ಮಪತ್ನಿ ಅವರಿಗೆ. ಅದಕ್ಕೆ ಪರಿಹಾರ ಕೊಡ್ರಿ. ಹದಿನಾಲ್ಕು ಸೈಟ್ ಬೇಡ, ನೀವು ಇಟ್ಕೊಳ್ರಿ. ಮೂಡ ಸ್ಕ್ಯಾಮ್ ಆಗೈತೆ ಅಂದ್ರೆ ಫಿಫ್ಟಿ ಫಿಫ್ಟಿ ರೇಷಿಯೋದೊಳಗೆ ಓನರಿಗೆ ಫಿಫ್ಟಿ, ಇನ್ನು ಅವರಿಗೆ ಬೆನಿಫಿಷಿಯರಿ ಫಿಫ್ಟಿ ಅಂತ ಮೂಡ ಇದಕ್ಕೆ ಫಿಫ್ಟಿ ಫಿಫ್ಟಿ ವ್ಯಾಲ್ಯೂಯೇಷನ್ ಕೊಟ್ರಲ್ಲ, ಏನ ಲಂಚ ತಗೊಂಡಾರ ಅವರು? Purely it is the civil consideration, civil contract. Purely it is civil contract. ನನ್ನ ಹೊಲ ಹೋಗಿದೆ ಈಗ, ನನ್ನ ಹೊಲ ತುಂಗಾ ಮೇಲ್ದಂಡೆಗೆ ಹೋಗಿದೆ. ಅದ್ರ ಬದಲಿ ಬೇರೆ ಏನಾರ ಜಾಗ ಕೊಡ್ತವೆ ಅಂದ್ರೆ ನಾ ತಗೊಂತಾನೆ, ಇಲ್ಲ ರೊಕ್ಕ ಕೊಡ್ರಿ ಅಂತ ತಗೊಂತಾನೆ, ಇಲ್ಲ ಕೇಸ್ ಹಾಕ್ತಾನೆ. ಈಗ ಹದಿನಾಲ್ಕು ಕೊಟ್ಟದ್ದು ಸವಾಲ ಅಂದ್ರೆ ಮತ್ತೆ ಸಿವಿಲ್ ಎಲ್ ಎ ಸಿ ಮಾಡ್ಬೋದು ಅವರು, ಸಿದ್ದರಾಮಯ್ಯನವರ ಶ್ರೀಮತಿ ಅವರು L A C land acquisition claim ಮಾಡ್ಬೋದು ಮತ್ತೆ ಅದಲ್ಲ, ಅದು ಸಾಲದು ಅಂತ. ಇವತ್ತು ವ್ಯಾಲ್ಯೂಯೇಷನ್ ಅದು ನೀವು ನಾಲ್ಕು ಸಾವಿರ ಕೋಟಿ ಅಂತೀರಿ, ಐದು ಸಾವಿರ ಕೋಟಿ ಐತಿ ಅಂತ ಇವತ್ತಿನ ವ್ಯಾಲ್ಯೂಯೇಷನ್. ಅದಕ್ಕೆ ಬಾಯಿಗೆ ಬಂದಂಗೆ ಮಾತಾಡಬೇಡ್ರಿ. ನಿಮ್ಮ ಘನತೆ, ನಿಮ್ಮ ಸ್ಟೇಟಸ್ಸು, ನಿಮ್ಮ ಲೆವೆಲ್ಲು, ನೀವು ಒಬ್ಬ ಮಂತ್ರಿ, ಕೇಂದ್ರ ಮಂತ್ರಿ ಅನ್ನೋದನ್ನ ಇಟ್ಕೊಂಡು ಮಾತಾಡ್ರಿ. ಯಾವ ಹುಡುಗರು ಸಿ ಟಿ ರವಿ ಮಾತಾಡ್ದಂಗೆ ಮಾತಾಡಬೇಡ್ರಿ. ಸಿ ಟಿ ರವಿ, ಶೋಭಾ ಕರಂದ್ಲಾಜೆ ಮಾತಾಡ್ತಾರ ಅವರು. ಅದು ನೋಡಿ, ಶೋಭಾ ಕರಂದ್ಲಾಜೆ ಬಾಯಿಗೆ ಬಂದತೆಂದ ತಮಿಳ್ನಾಡಿನಾಗ ಎಲ್ಲ ಬಾಂಬ್ ತಯಾರಾಗ್ತದೆ, ಬಾಂಬ್ನ ತಯಾರು ಬಾ ತಮಿಳ್ನಾಡಿನವ್ರು ಬಾಂಬ್ ತಂದು ಕೊಟ್ರು ಅಂತಂದೇಳಿ ಹೇಳಿದಾರಲ್ಲ, ತಮಿಳ್ನಾಡು ಸ್ಟೇಟ್ಗೆ ಇದು ಮಾಡಿದಂಗಾಗಲಿಲ್ಲ, ಅಗೌರವ ಮಾಡಿದಂಗಾಗಲಿಲ್ಲ. ನಮ್ಮ ಕನ್ನಡಿಗರಿಗೆ ಅವ್ರು ಏನಾರ ಅಂದ್ರೆ ನಾವು ಸುಮ್ಮನೆ ಇರ್ತಾವ ಅಲ್ಲಿ ರಾಜಕಾರಣಿಗಳು. ಸೊ ಮಾತಾಡ್ಬೇಕಾದ್ರೆ ಸ್ವಲ್ಪ ಜವಾಬ್ದಾರಿಯಿಂದ ಇಟ್ಕೊಂಡು ಮಾತಾಡ್ರಿ. ಯಾಕೆ ನಾನು ಒಬ್ಬ ಪ್ರಜೆ, ನಾನು ಜವಾಬ್ದಾರಿಯಿಂದ ಮಾತಾಡ್ತಾನೆ. ನಾನು ನನಗೆಲ್ಲ ಪ್ರಧಾನಿನೂ ಟೀಕೆ ಮಾಡಕ್ಕೆ ಹಕ್ಕಿದೆ. ಒಬ್ಬ ಪ್ರಜೆ ಇಡೀ ದೇಶದ ದಿವಾನನ್ನ ಪ್ರಶ್ನೆ ಮಾಡ್ಬೇಕಂತ ಸಂವಿಧಾನ ಕೊಟ್ಟಿದೆ. ನೀವಲ್ಲ ಯಾರು ಹೇಳೋರು.